ರಾವ್ ಬಹದ್ದೂರ್ ಗುಬ್ಬಿ ತೋಟದಪ್ಪ ಸಂಸ್ಥೆ 122 ವರ್ಷಗಳಿಂದ ಲಕ್ಷಾಂತರ ಮಕ್ಕಳಿಗೆ ಅನ್ನವನ್ನು ನೀಡ್ತಾ ಇದೆ. ಜೊತೆಗೆ ಅವರ ಕಷ್ಟಕ್ಕೆ ಆರ್ಥಿಕವಾಗಿಯೂ ಕೂಡ ಸ್ಪಂದಿಸ್ತಾ ಇರೋದು ಅಭಿಮಾನದ ಸಂಗತಿ. ರೇವಣಸಿದ್ದಯ್ಯ ಸಾಹೇಬ್ರ ಒಂದು ಅಧ್ಯಕ್ಷತೆಯೊಳಗೆ ಬಹಳಷ್ಟು ಇಡೀ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಈ ಸಂಸ್ಥೆ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಬಹಳಷ್ಟು ಬಡವರು ಇರ್ತಾರೆ, ಓದಬೇಕನ್ನೋ ಆಸೆ ಇರ್ತದೆ, ಅವರಿಗೆ ಆಶ್ರಯ ಕೊಡೋರು ಇರಂಗಿಲ್ಲ. ಆದರೆ ತೋಟದಪ್ಪನವರ ಛತ್ರ ಎಲ್ಲರಿಗೂ ಕೂಡ ಆಶ್ರಯವನ್ನು ನೀಡುವ ಮುಖಾಂತರ ಮಾದರಿಯಾಗಿದೆ. ನಮಗೆ ಈ ಸಂಸ್ಥೆ ಕಂಡ್ರನೇ ಅಭಿಮಾನ. ಅಂದರೆ ಬಹುಶಃ ಒಬ್ಬ ಸಂತ ಅಂತಂದ್ರೂ ಕೂಡ ತಪ್ಪಾಗೋದಿಲ್ಲ. ಯಾರು ಸ್ವಂತಕ್ಕೆ ಬಳಸ್ಬೋದಿಲ್ವೋ ಅವರು ಸಂತರಾಗ್ತಾರೆ. ಕೇವಲ ಕಾವಿ ಹಾಕೊಂಡವರಷ್ಟೇ ಸಂತರಲ್ಲ. ಬಹುಶಃ ತೋಟದಪ್ಪನವರು ಸಂತರ ಉಪಾಧಿಯೊಳಗೆ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಬಂದು ನಮಗೆ ಅತೀವ ಸಂತೋಷವಾಗಿದೆ.
ವಿಶೇಷವಾದ ಸಂದರ್ಭ. ನಾಡಿನ ಬೇರೆ ಬೇರೆ ಜಾಗಗಳಿಂದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆರ್ಥಿಕ ಸಹಕಾರವನ್ನು ಕೇಳಿಕೊಟ್ಟ ಅರ್ಜಿಯನ್ನು ಗಮನಿಸಿ ಅವರ ಅರ್ಹತೆಗೆ ತಕ್ಕಂತೆ ನಮ್ಮ ನಿಯಮದಂತೆ ಅಲ್ಪ ಪ್ರವಚನವನ್ನು ಕೇಳಿ ಊಟ ಮಾಡಿ ಇವರು ತೋಟದಪ್ಪನವರ ಸಂಸ್ಥೆಗೆ ಸೇರಿಲ್ಲದ ಇರುವ ವಿದ್ಯಾರ್ಥಿಗಳು ಕೂಡ ಬಂದಿದ್ದಾರೆ. ಹಾಗಾಗಿ ನಮ್ಮ ವಿದ್ಯಾರ್ಥಿಗಳು ಅವರ ಮಿಲನವೂ ಕೂಡ ಬಹಳ ಖುಷಿಯ ದಿನ ಇದು. ಈ ಸಂಸ್ಥೆಯನ್ನು ಬಿಟ್ಟು ಮುಂದೆ ಅವರು ಅವರ ವೃತ್ತಿಪರವಾಗಿ ನಡೀತಕ್ಕಂಥ ಒಂದು ಹೆಜ್ಜೆನಲ್ಲಿ ಸಂತರಂತ ಸ್ವಾಮೀಜಿಯವರಂತಹ ಸಂತರನ್ನು ಕರೆದು ಅವ್ರ ಮುಖಾಂತರ ಅವರಿಗೆ ಆಶೀರ್ವದಿಸಿ ನಾಲ್ಕು ಉಪಯುಕ್ತವಾದ ಮಾತುಗಳನ್ನು ಹೇಳಿ ಕಳಿಸ್ತಕ್ಕಂಥ ಒಂದು ಮೌಲ್ಯಾಧಾರಿತ ಸಂದರ್ಭ ಆಗಿದೆ. ಅದನ್ನು ಅದೇ ರೀತಿಯಾಗಿ ಮಕ್ಕಳು, ವಿದ್ಯಾರ್ಥಿಗಳು, ಯುವಕರು ಸ್ವೀಕರಿಸಿದ್ದಾರೆ ಅಂತ ಹೇಳಿ ನಾವು ಅದರಿಂದ ಅವರ ಕುಟುಂಬಕ್ಕೆ ಭಗವಂತ ಸಾರೋದ್ಧಾರವಾಗಿ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ನಾವು ಆಶಿಸ್ತೇವೆ.